ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಹಾಸ್ಯ ಕಲಾವಿದ thaynagesh ಅವರನ್ನು ಕುರಿತ ಮೂರನೆಯ ಹಾಗೂ ಕೊನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಮೊದಲಿನ ಎರಡು ಸಂಚಿಕೆಗಳಲ್ಲಿ ನಾಗೇಶ್ ಅವರು ನಡೆದು ಬಂದ ಹಾದಿ, ಜೊತೆಗೆ ಕಳೆದ ಸಂಚಿಕೆಯಲ್ಲಿ ಮನೋರಮಾ ಅವರ ಜೊತೆಗಿನ ಭಿನ್ನಾಭಿಪ್ರಾಯ, ಅದರಿಂದ ಆದಂಥ ಪರಿಣಾಮ, ಇವೆಲ್ಲದರ ಬಗ್ಗೆ ಮಾತಾಡಿದ್ದೀವಿ. ಒಬ್ಬ ಕಲಾವಿದರ ಬಗ್ಗೆ ನಾವು ಎರಡು ಮೂರು ಸಂಚಿಕೆಗಳನ್ನು ಮಾಡುವಾಗ ಕೆಲವು ಸಂಗತಿಗಳನ್ನು ಬೇರೆ ಬೇರೆ ಸಂಚಿಕೆಗಳಿಗಾಗಿ ಕಾಯ್ದಿಟ್ಟಿರ್ತೀವಿ. ಒಂದೇ ಸಂಚಿಕೆಯಲ್ಲಿ ಎಲ್ಲ ವಿಚಾರವನ್ನು ಹೇಳೋಕ್ಕಾಗಲ್ಲ ಅಂತಲೇ ನಾವು ಮೂರು ಸಂಚಿಕೆಯನ್ನು ಮಾಡ್ತಾ ಇರೋದು. ಕಳೆದ ಸಂಚಿಕೆಯಲ್ಲಿ ಯಾರೋ ಒಬ್ಬರು ಒಂದು ಕಮೆಂಟನ್ನು ಹಾಕಿದ್ದಾರೆ, ಅವರ ಮುಖ್ಯ ಚಿತ್ರ ನೀರ್ಕುಮಿಳಿ, ಅದರ ಬಗ್ಗೆ ಹೇಳಲೇ ಇಲ್ವಲ್ಲ ಅಂತ. ಅದರ ಬಗ್ಗೆನೂ ಹೇಳ್ತೀವಿ, ಬೇರೆ ಬೇರೆ ಅವರ ಮುಖ್ಯವಾದ ಚಿತ್ರಗಳ ಬಗ್ಗೆನೂ ಹೇಳ್ತೀವಿ. ಜೊತೆಗೆ ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ kamalhaasan ಅವರ ಜೊತೆಯಲ್ಲಿ thaynagesh ಅವರ ಒಡನಾಟ ಹಾಗೂ ಅವರಿಬ್ಬರ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಬಂದಿದ್ದು, ಒಂದು ವಾಗ್ವಾದ ನಡೆದಿದ್ದು, ಈ ಸಂಗತಿಗಳ ಮೇಲೆ ಬೆಳಕು ಚೆಲ್ಲುವ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. thaynagesh ಹಾಗೂ ಕೆ ಬಾಲಚಂದರ್ ಅವರು ಒಂದು ರೀತಿಯಲ್ಲಿ ಒಡನಾಡಿಗಳು. ಅಂದರೆ ಒಂದೇ ಕಾಲಘಟ್ಟದಲ್ಲಿ ಚಿತ್ರರಂಗಕ್ಕೆ ಬಂದು ಬೇರೆ ಬೇರೆ ದಾರಿಯಲ್ಲಿ ತಮ್ಮ ಒಂದು ಸಾಧನೆಯನ್ನು ಮಾಡಿದಂಥವರು. ಕೆ ಬಾಲಚಂದರ್ ಅವರು ಕಥೆ ಬರೆದಂಥ ಸರ್ವರ್ ಸುಂದರಂ ನಾಯಕರಾಗಿ ನಾಗೇಶ್ ಅವರಿಗೆ ಒಂದು ಮೊದಲ ಬ್ರೇಕ್ ಕೊಟ್ಟಂಥ ಚಿತ್ರ. ಅದೇ ರೀತಿಯಲ್ಲಿ ಕೆ ಬಾಲಚಂದರ್ ಅವರು ಮೊದಲು ನಿರ್ದೇಶಕರಾಗಿದ್ದು thaynagesh ಅವರು ನಾಯಕರಾಗಿದ್ದಂಥ ನೀರ್ಕುಮಿಳಿ ಚಿತ್ರ. ನೀರ್ಕುಮಿಳಿ ಅಂದರೆ ನೀರ ಮೇಲಿನ ಗುಳ್ಳೆ. ದಾಸರು ಹೇಳೋ ಹಾಗೆ ಈ ಬದುಕೇ ಒಂದು ರೀತಿಯ ನೀರ ಮೇಲಿನ ಗುಳ್ಳೆ. ಆ ಚಿತ್ರದಲ್ಲಿ ನಾಗೇಶ್ ಅವರದ್ದು ತುಂಬ ವಿಶಿಷ್ಟವಾದಂಥ ಒಂದು ಪಾತ್ರ. ಮುಂದೆ ಹಿಂದಿಯಲ್ಲಿ ಹೃಷಿಕೇಶ್ ಮುಖರ್ಜಿಯವರು Anand ಚಿತ್ರವನ್ನು ತೆರೆಗೆ ತಂದರು. ರಾಜೇಶ್ ಖನ್ನಾ ಹಾಗೂ ಅಮಿತಾಬ್ ಬಚ್ಚನ್ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ಕೂಡ ನೀರ್ಕುಮಿಳಿಯ ಛಾಯೆ ಇದೆ. ಸ್ವಲ್ಪ ಕಥಾಹಂದರ ಬೇರೆ ಇದೆ ಅಷ್ಟೆ. ನೀರ್ಕುಮಿಳಿ ಚಿತ್ರದಲ್ಲಿ ನಾಗೇಶ್ ಅವರು ಕೆಲವೇ ತಿಂಗಳಲ್ಲಿ ಸಾಯಲಿರುವಂಥ ಒಬ್ಬ ರೋಗಿ. ಆದರೆ ಆಸ್ಪತ್ರೆಯಲ್ಲಿ ಪಾದರಸದಂತೆ ಓಡಾಡ್ತಾ ಬದುಕಿನ ಬಗ್ಗೆ ಸಕಾರಾತ್ಮಕವಾದ ಭಾವನೆಯನ್ನು ಹರಡುವಂಥ ಒಂದು ಕ್ಯಾರೆಕ್ಟರ್. ಎಲ್ಲವೂ ಸರಿ ಇದ್ದಂಥ ಎಷ್ಟೋ ಪಾತ್ರಗಳು ಪ್ರತಿದಿನ ಗೋಳಾಡ್ತಾ ಇರ್ತವೆ. ಆದರೆ ಸಾಯ್ತೀನಿ ಅಂತ ಗೊತ್ತಿದ್ರೂ ಸಹ ಚೈತನ್ಯದ ಚಿಲುಮೆಯಾಗಿ ಸುತ್ತಮುತ್ತಲಿನವರಿಗೆ ಸಹಾಯ ಮಾಡುವಂಥ ಒಂದು ಪಾತ್ರ. ಆ ಪಾತ್ರದಲ್ಲಿ thaynagesh ಅವರು ಒಂದು ರೀತಿಯಲ್ಲಿ ಜೀವಿಸಿದ್ದಾರೆ ಅಂತ ಹೇಳಬಹುದು. thaynagesh ಅವರು ಎಂಥ ಅದ್ಭುತ ಕಲಾವಿದರು ಅನ್ನೋದಕ್ಕೆ ಒಬ್ಬ ಹಾಸ್ಯ ಕಲಾವಿದನಾಗಿ ಸರ್ವರ್ ಸುಂದರಂನಂಥ ಚಿತ್ರವನ್ನು ಮಾಡ್ತಾರೆ. ಇಲ್ಲಿ ನೀರ್ಕುಮಿಳಿ ಅಂಥ ಚಿತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಇನ್ನು kamalhaasan ಅವರು ಕೆ ಬಾಲಚಂದರ್ ಅವರಿಂದಲೇ ದೊಡ್ಡ ಎತ್ತರಕ್ಕೆ ಬೆಳೆದಂಥ ಒಬ್ಬ ನಾಯಕ ನಟರು. thaynagesh ಅವರ ನಂತರದ ತಲೆಮಾರಿನವರು. ಅವರಿಗೆ thaynagesh ಅವರ ಬಗ್ಗೆ ತುಂಬ ಗೌರವ. ಯಾಕೆಂದರೆ ಕೆ ಬಾಲಚಂದರ್ ಅವರು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ನಾಗೇಶ್ ಅವರನ್ನು ಮನಸ್ಸಲ್ಲಿ ಇಟ್ಕೊಂಡೇ ಮಾಡ್ತಾಯಿದ್ರು. ಅದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಹಾಗಾಗಿ kamalhaasan ಅವರು ಬೆಳೀತಾ ಹೋದ ಹಾಗೆ ಅವರು ಒಬ್ಬ ಕಲಾವಿದರಾಗಿ ಮಾತ್ರವಲ್ಲದೆ ಬರಹಗಾರರಾಗಿ, ನಿರ್ಮಾಪಕರಾಗಿ ಕೂಡ ತಮಿಳು ಚಿತ್ರರಂಗದಲ್ಲಿ ತೊಡಗಿಕೊಳ್ತಾರೆ. ಹಾಗಾಗಿ ತಮ್ಮ ಒಂದು ಪಾತ್ರ ಇರುವಂಥ ಯಾವುದೇ ಚಿತ್ರ ಇರಲಿ, ಅಲ್ಲಿ thaynagesh ಅವರಿಗಾಗಿ ಒಂದು ಅವಕಾಶವನ್ನು ಸೃಷ್ಟಿಸ್ತಾ ಇದ್ರು. ಹಾಗೆ ಸಿಂಗೀತಂ ಶ್ರೀನಿವಾಸರಾವ್ ಅವರ ನಿರ್ದೇಶನದಲ್ಲಿ ತೆರೆಗೆ ಬಂದ ಒಂದು ಚಿತ್ರ ಮೈಕೇಲ್ ಮದನ ಕಾಮರಾಜನ್. kamalhaasan ಅವರು ನಾಲ್ಕು ಪಾತ್ರಗಳಲ್ಲಿ ಕಾಣಿಸಿಕೊಂಡಂಥ ಒಂದು ವಿಶಿಷ್ಟವಾದ ಚಿತ್ರ. ಈ ಚಿತ್ರದಲ್ಲಿ ಶ್ರೀಮಂತ ಮದನ್ನ ಒಬ್ಬ ಭ್ರಷ್ಟ ಕಾರ್ಯದರ್ಶಿ ಅವಿನಾಶಿಯ ಪಾತ್ರವನ್ನು thaynagesh ಅವರು ಮಾಡಿದ್ದಾರೆ. ತನ್ನ ಕಷ್ಟಗಳಿಗಾಗಿ ಹಣವನ್ನು ಹೊಂದಿಸಲಾಗದೆ ತನ್ನ ಮಾಲೀಕನ ಒಂದು ತಿಜೋರಿಯನ್ನೇ ದೋಚಬೇಕು ಅಂತ ಹೊರಡೋದು, ಅದಕ್ಕಾಗಿ ತನ್ನ ಮಾಲೀಕನನ್ನೇ ಹೋಲುವಂಥ ಮತ್ತೊಬ್ಬ kamalhaasanನ ಕರ್ಕೊಂಡು ಬಂದು ಆತನ ಮೂಲಕ ಆ ಒಂದು ತಿಜೋರಿಯಲ್ಲಿರುವ ಹಣವನ್ನು ತೆಗೆಯುವ ಪ್ರಯತ್ನವನ್ನು ಮಾಡೋದು, ಇಂಥ ಒಂದು ಭ್ರಷ್ಟ ಪಾತ್ರವನ್ನು ಮಾಡಿದ್ದಾರೆ. ಈ ಚಿತ್ರದಲ್ಲಿ kamalhaasan ಅವರ ಒಬ್ಬ ಬಾಡಿಗಾರ್ಡ್ ಆಗಿ ಮಹಾಭಾರತ ಹಿಂದಿ ಧಾರಾವಾಹಿಯಲ್ಲಿ ಭೀಮನ ಪಾತ್ರ ಮಾಡಿದ್ದಂಥ ಪ್ರವೀಣ್ ಕುಮಾರ್ ಅವರು ಕೂಡ ಅಭಿನಯಿಸಿದ್ದಾರೆ. ಅವರು ಹಾಗೂ kamalhaasan ಮತ್ತು thaynagesh ಅವರ ಕಾಂಬಿನೇಷನ್ನ ದೃಶ್ಯಗಳು ಇವತ್ತಿಗೂ ವೀಕ್ಷಕರಲ್ಲಿ ನಗೆಯನ್ನು ಉಕ್ಕಿಸುವಂಥ ಒಂದು ಚಿತ್ರ ಅದು. ಈ ಚಿತ್ರದಲ್ಲಿ ತಮಗೆ ನೀಡಿದ ಪಾತ್ರದ ಬಗ್ಗೆ ನಾಗೇಶ್ ಅವರಿಗೆ ಒಂದು ರೀತಿಯ ಅಸಮಾಧಾನ ಇರುತ್ತೆ. ಅದಕ್ಕಾಗಿ kamalhaasan ಅವರ ಜೊತೆಯಲ್ಲಿ ವಾಗ್ವಾದವನ್ನು ಮಾಡ್ತಾರೆ, ನನಗೆ ಈ ಪಾತ್ರ ಬೇಡವಾಗಿತ್ತು ಅಂತ. ಹಾಗಾದರೆ thaynagesh ಅವರಿಗೆ ಯಾವ ಪಾತ್ರ ಬೇಕಾಗಿತ್ತು? ಅಲ್ಲಿ ಕಾಮರಾಜನ್ ಎನ್ನುವ kamalhaasan ಅವರ ಪಾತ್ರಕ್ಕೆ ನಾಯಕಿಯಾಗಿರುವಂಥ ಕೇರಳದ ಸುಂದರಿ ಊರ್ವಶಿಯವರು, ಆಕೆಯ ಒಬ್ಬ ಅಜ್ಜಿಯ ಪಾತ್ರ ಇದೆ, ಕೃಷ್ಣವೇಣಿ ಎನ್ನುವ ಪಾತ್ರ. ಆ ಪಾತ್ರವನ್ನು ಎಸ್ ಎನ್ ಲಕ್ಷ್ಮಿ ಅವರು ಮಾಡಿದ್ದಾರೆ. ಆ ಒಂದು ಪಾಟಿಯ ಪಾತ್ರವನ್ನು ತಾವು ಮಾಡಬೇಕು ಅಂತ thaynagesh ಅವರಿಗೆ ಆಸೆ ಇತ್ತಂತೆ. ಯಾಕೆಂದರೆ ಒಬ್ಬ ಪುರುಷ ಕಲಾವಿದ ಒಂದು ಸ್ತ್ರೀಯ ಪಾತ್ರವನ್ನು ಮಾಡೋದು, ಆ ಪಾತ್ರ ಕೂಡ ಚಿತ್ರದಲ್ಲಿ ತುಂಬ ಮುಖ್ಯವಾಗಿ ನಗೆಯನ್ನು ಉಕ್ಕಿಸುವಂಥ ಒಂದು ಪಾತ್ರ, ಅದನ್ನು ಮಾಡಬೇಕು ಅಂತ ಆಸೆ ಇತ್ತು ಅಂತ ಹೇಳಿ ಅವರು kamalhaasan ಅವರ ಜೊತೆಯಲ್ಲಿ ವಾಗ್ವಾದವನ್ನು ಮಾಡಿರ್ತಾರೆ. ಆದರೆ ಚಿತ್ರ ಬಿಡುಗಡೆಯಾದ ಮೇಲೆ ಆ ಪಾತ್ರ ಎಷ್ಟು ಮುಖ್ಯವೋ ಅವಿನಾಶಿಯ ಪಾತ್ರ ಕೂಡ ಅಷ್ಟೇ ಒಂದು ಪ್ರಸಿದ್ಧಿಯನ್ನು ಗಳಿಸುತ್ತೆ. ಇನ್ನು kamalhaasan ಅವರ ಅಪೂರ್ವ ರಾಗಂಗಳ ಚಿತ್ರದಲ್ಲಿ thaynagesh ಅವರ ಕುಡುಕನ ಪಾತ್ರ, kamalhaasan ಅವರು ವಿಶಿಷ್ಟವಾದ ದ್ವಿಪಾತ್ರಗಳಲ್ಲಿರುವಂಥ ಅಪೂರ್ವ ಸಹೋದರರ್ಗಳ್ ಚಿತ್ರದಲ್ಲಿ ಮುಖ್ಯ ಖಳನಾಯಕ ಧರ್ಮರಾಜ್ ಪಾತ್ರ, ಇವೆಲ್ಲವೂ ನೆನಪಿನಲ್ಲಿಡುವಂಥ ಪಾತ್ರಗಳು. ಅಪೂರ್ವ ಸಹೋದರರ್ಗಳ್ ಚಿತ್ರದಲ್ಲಿ kamalhaasan ಅವರ ಸಂಸಾರವನ್ನು ಹಾಳು ಮಾಡಿದಂಥ ಮೂರು ಜನ ವಿಲನ್ಗಳಿರ್ತಾರೆ. ಅದರಲ್ಲಿ ಮುಖ್ಯನಾದವನು ಧರ್ಮರಾಜ್, ಆ ಪಾತ್ರವನ್ನು ತಾಯಿ ನಾಗೇಶ್ ಅವರು ಮಾಡಿದ್ದಾರೆ. ಎರಡನೆಯದು ಸತ್ಯಮೂರ್ತಿ ಎನ್ನುವ ಪಾತ್ರ, ಅದನ್ನು ಒಂದು ಕಾಲದ ಬಾಂಡ್ ಶೈಲಿಯ ಚಿತ್ರಗಳ ಪಾತ್ರಧಾರಿ ನಾಯಕ ನಟ ಜೈಶಂಕರ್ ಅವರು ನಿರ್ವಹಣೆ ಮಾಡಿದ್ದಾರೆ. ಮೂರನೆಯದು ಫ್ರಾನ್ಸಿಸ್ ಅನ್ಬರಸು ಎನ್ನುವ ಒಂದು ಪಾತ್ರ, ಅದನ್ನು ಡೆಲ್ಲಿ ಗಣೇಶ್ ಅವರು ನಿರ್ವಹಣೆ ಮಾಡಿದ್ದಾರೆ. ಆ ಚಿತ್ರದಲ್ಲಿ ಮನೋರಮಾ ಅವರು ಕೂಡ ಅಭಿನಯಿಸಿದ್ದಾರೆ. ಆದರೆ ತಾಯಿ ನಾಗೇಶ್ ಹಾಗೂ ಮನೋರಮಾ ಇಲ್ಲಿ ಜೋಡಿಯಾಗಿ ಅಭಿನಯಿಸಿಲ್ಲ. ಇನ್ನು ನಮ್ಮ ರಮೇಶ್ ಅರವಿಂದ್ ಅವರು ಅನೇಕ ತಮಿಳು ಚಿತ್ರಗಳಲ್ಲಿ kamalhaasan ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಅಂಥ ಒಂದು ಚಿತ್ರ ಪಂಚತಂದಿರಂ, ಒಂದು ಅಪ್ಪಟ ಮನರಂಜನೆಯ ಚಿತ್ರ. ಈ ಚಿತ್ರದಲ್ಲಿ ಐದು ಜನ ಪಡ್ಡೆ ಹುಡುಗರು ಯಾವ ಯಾವುದೋ ಒಂದು ಸಂದಿಗ್ಧದಲ್ಲಿ ಸಿಕ್ಕಿ ಹಾಕಿಕೊಂಡು ನಗೆ ಉಕ್ಕಿಸುವಂಥ ಕಥಾಹಂದರದ ಚಿತ್ರ. ಈ ಚಿತ್ರದಲ್ಲಿ ಆ ಪಡ್ಡೆ ಹುಡುಗರ ಮಧ್ಯದಲ್ಲಿ ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಬರುವಂಥ ಒಬ್ಬ ಹಿರಿಯನ ಪಾತ್ರವನ್ನು ತಾಯಿ ನಾಗೇಶ್ ಅವರು ನಿರ್ವಹಣೆ ಮಾಡಿದ್ದಾರೆ. ಸುಮಾರು ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ತಾಯಿ ನಾಗೇಶ್ ಅವರ ಚಿತ್ರ ಜೀವನವನ್ನು ಕೆಲವೇ ಸಂಚಿಕೆಗಳಲ್ಲಿ ಎಲ್ಲ ಚಿತ್ರಗಳ ವೈಶಿಷ್ಟ್ಯಗಳನ್ನು ಹೇಳೋದು ಕಷ್ಟ. ಆದರೆ ಆ ಕಲಾವಿದನ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನು ನಿಮಗೆ ತಿಳಿಸಿಕೊಡುವ ಸಲುವಾಗಿ ಕೆಲವು ಚಿತ್ರಗಳನ್ನು ಇಲ್ಲಿ ವಿಶ್ಲೇಷಣೆ ಮಾಡಿದ್ದೀವಿ. ತಮಿಳಿನಲ್ಲಿ ತೆರೆಗೆ ಬಂದಂಥ ಮದ್ರಾಸ್ ಟು ಪಾಂಡಿಚೇರಿ ಒಂದು ಔಟ್ ಆ್ಯಂಡ್ ಔಟ್ ಕಾಮಿಡಿ ಅಂತೀವಲ್ಲ, ಆ ರೀತಿಯ ಒಂದು ಚಿತ್ರ. ಬಸ್ಸಿನಲ್ಲಿ ನಡೆಯುವಂಥ ಒಂದಿಷ್ಟು ಘಟನೆಗಳು, ಅದರ ಜೊತೆಗೆ ಖಳನಾಯಕರು, ಒಂದಿಷ್ಟು ಹೊಡೆದಾಟ ಬಡಿದಾಟ ಎಲ್ಲ ಇದ್ದಂಥ ಒಂದು ಮನರಂಜನಾ ಚಿತ್ರ. ಆ ಚಿತ್ರದಲ್ಲಿ ಕಂಡಕ್ಟರ್ ಪಾತ್ರದಲ್ಲಿ ತಾಯಿ ನಾಗೇಶ್ ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಮುಂದೆ ಈ ಚಿತ್ರ ಬಾಂಬೆ ಟು ಗೋವಾ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ತೆರೆಗೆ ಬಂದು ಅಮಿತಾಬ್ ಬಚ್ಚನ್ ಅವರಿಗೆ ಒಂದು ಹೊಸ ಇಮೇಜನ್ನು ತಂದುಕೊಡುತ್ತೆ. ಅಲ್ಲಿ ಮೆಹಮೂದ್ ಅವರು ತಾಯಿ ನಾಗೇಶ್ ಅವರು ತಮಿಳಿನಲ್ಲಿ ಮಾಡಿದ ಪಾತ್ರವನ್ನು ಹಿಂದಿಯಲ್ಲಿ ತಾವು ಅಭಿನಯಿಸಿದ್ದಾರೆ. ಶಿವಾಜಿ ಗಣೇಶನ್ ಅವರ ಅಭಿನಯದ ಒಂದು ವಿಶಿಷ್ಟವಾದ ಚಿತ್ರ ವಿಯೆಟ್ನಾಂ ವೀಡು. ಇದಲ್ಲದೆ ಮೇಜರ್ ಸುಂದರ್ರಾಜನ್, ತಿಲ್ಲಾನ ಮೋಹನಾಂಬಾಳ್, ತಿರುವಿಳೈಯಾಡಲ್, ಹೀಗೆ ತಮಿಳು ಚಿತ್ರರಂಗದ ಅನೇಕ ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ತಾಯಿ ನಾಗೇಶ್ ಅವರ ಅಭಿನಯದ ಕೊಡುಗೆ ಇದೆ. ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ ಲಕ್ಷ್ಮೀ ಅವರನ್ನು ಕುರಿತಂತೆ ಮಿತ್ರ ಶ್ರೀಧರ್ ಮೂರ್ತಿಯವರು ಸಂಚಿಕೆಗಳನ್ನು ಮಾಡ್ತಾ ಇದ್ದಾರೆ. ಲಕ್ಷ್ಮೀ ಅವರಿಗೆ ಒಂದು ರಾಷ್ಟ್ರ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಚಿತ್ರ ಸಿಲ ನೇರಂಗಳಿಲ್ ಸಿಲ ಮನಿದರ್ಗಳ್. ಈ ಚಿತ್ರ ಕೂಡ ಒಂದು ವಿಶಿಷ್ಟವಾದ ಕಥಾನಕವನ್ನು ಹೊಂದಿದೆ. ಈ ಚಿತ್ರದಲ್ಲಿ ಒಬ್ಬ ಆಗಂತುಕ, ಅಪರಿಚಿತ, ಯಾರು ಅಂತ ಗೊತ್ತೇ ಇರೋದಿಲ್ಲ, ಆತನಿಂದ ಒಂದು ಕಾರಿನಲ್ಲಿ ಒಂದು ಮಳೆ ಬರುವ ದಿನ ಲಕ್ಷ್ಮಿಯವರು ಅತ್ಯಾಚಾರಕ್ಕೆ ಈಡಾಗ್ತಾರೆ. ಮುಂದೆ ಆತನನ್ನು ಕಂಡು ಹಿಡಿದು ಆತನ ಜೊತೆಯಲ್ಲಿಯೇ ಜೀವನದ ಸಂಧ್ಯಾಕಾಲವನ್ನು ಕಳೆಯುವಂಥ ಒಂದು ವಿಶಿಷ್ಟ ಕಥಾನಕ. ಈ ಚಿತ್ರದಲ್ಲಿ ಲಕ್ಷ್ಮಿಯವರನ್ನು ಆ ಕಾರಿನಲ್ಲಿ ಒಬ್ಬ ಅಪರಿಚಿತ ಅತ್ಯಾಚಾರಕ್ಕೆ ಈಡು ಮಾಡಿದ್ದನ್ನು ನೋಡಿದವರು ಒಬ್ಬ ರೈಟರ್, ಅಂದರೆ ಬರಹಗಾರ ವಿಶ್ವನಾಥ ಶರ್ಮಾ. ಆ ಪಾತ್ರವನ್ನು ತಾಯಿ ನಾಗೇಶ್ ಅವರು ನಿರ್ವಹಣೆ ಮಾಡಿದ್ದಾರೆ. ಅವರು ಆ ಒಂದು ಸಂಗತಿಯನ್ನು ಇಟ್ಕೊಂಡು ಒಂದು ಕಥೆಯನ್ನು ಬರೆದು ಒಂದು ಪತ್ರಿಕೆಯಲ್ಲಿ ಪ್ರಕಟ ಮಾಡ್ತಾರೆ. ಆ ಕಥೆಯನ್ನು ನೋಡಿದ ಮೇಲೆ ತನ್ನನ್ನು ಅತ್ಯಾಚಾರಕ್ಕೆ ಈಡು ಮಾಡಿದವನು ಯಾರು ಅನ್ನೋದನ್ನು ತಿಳ್ಕೋಬೇಕು ಅಂತ ಹೇಳಿ ಗಂಗಾ ಪಾತ್ರದ ಲಕ್ಷ್ಮಿಯವರು ತಾಯಿ ನಾಗೇಶ್ ಅವರ ಸಹಾಯವನ್ನು ಪಡೆದು ಆತನನ್ನು ಕಂಡು ಹಿಡಿಯೋದು, ಇದು ಚಿತ್ರದ ಕಥಾಹಂದರ. ಈ ಚಿತ್ರದಲ್ಲಿ ಕೂಡ ತಾಯಿ ನಾಗೇಶ್ ಅವರ ವಿಶಿಷ್ಟ ಅಭಿನಯವನ್ನು ನಾವು ನೋಡಬಹುದು. ಕನ್ನಡದಲ್ಲಿ ನರಸಿಂಹರಾಜು ಹಾಗೂ ರಾಜ್ಕುಮಾರ್ ಅವರ ಜೋಡಿ ಎಷ್ಟು ಪ್ರಸಿದ್ಧವಾಗಿತ್ತೋ ಅದೇ ರೀತಿಯಲ್ಲಿ ತಮಿಳಿನಲ್ಲಿ ಎಂ ಜಿ ಆರ್ ಹಾಗೂ ತಾಯಿ ನಾಗೇಶ್ ಅವರ ಜೋಡಿ ಪ್ರಸಿದ್ಧವಾಗಿದ್ದಂಥ ಒಂದು ಕಾಲ ಇತ್ತು. ತಾಯಿ ನಾಗೇಶ್ ಅವರು ಎಂ ಜಿ ಆರ್ ಅವರಿಗೆ ಸರಿಸಮನಾಗಿ ಬೇಕಾದಷ್ಟು ಚಿತ್ರಗಳಲ್ಲಿ ಹಾಸ್ಯ ಪಾತ್ರಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಒಂದು ಚಿತ್ರ ಪಣಕ್ಕಾರ ಕುಟುಂಬಂ, ಅದು ಮುಂದೆ ಹಮ್ಝೋಲಿ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ರೀಮೇಕ್ ಆಗುತ್ತೆ, ಕನ್ನಡದಲ್ಲಿ ಭಲೆ ಹುಡುಗ ಎನ್ನುವ ಹೆಸರಿನಲ್ಲಿ ರೀಮೇಕ್ ಆಗುತ್ತೆ, ತೆಲುಗಿನಲ್ಲಿ ಇಂಟಿಗುಟ್ಟು ಎನ್ನುವ ಹೆಸರಲ್ಲಿ ತೆರೆ ಕಾಣುತ್ತೆ. ಈ ಚಿತ್ರದಲ್ಲಿ ತಾಯಿ ನಾಗೇಶ್ ಅವರು ಮೂರು ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಒಬ್ಬ ರಾಮನ್, ಒಬ್ಬ ಪರಶುರಾಮನ್, ಒಬ್ಬ ಬಲರಾಮನ್. ಅಜ್ಜ, ಮಗ ಹಾಗೂ ಮೊಮ್ಮಗ, ಈ ಮೂರೂ ಪಾತ್ರಗಳನ್ನು ಅವರೇ ನಿರ್ವಹಣೆ ಮಾಡಿದ್ದಾರೆ. Shivaji Ganesan, M G R ಅವರಂಥ ದೊಡ್ಡ ದೊಡ್ಡ ನಾಯಕರಲ್ಲದೆ ಎರಡನೇ ಸಾಲಿನ ನಾಯಕರ ಜೊತೆಯಲ್ಲಿ ಕೂಡ ತಾಯಿ ನಾಗೇಶ್ ಅವರು ಒಬ್ಬ ಅನಿವಾರ್ಯ ಕಲಾವಿದರಾಗಿದ್ದರು. ನೋಡಿ, ಜೈಶಂಕರ್ ಅವರು ನಾಯಕರಾಗಿದ್ದಂಥ ಒಂದು ಚಿತ್ರ ಪಟ್ಟಿಣತ್ತಿಲ್ ಭೂತಂ. ಒಬ್ಬ ಬಿಸ್ನೆಸ್ ಮ್ಯಾನ್ ಹತ್ರ ಒಂದು ಹೂಜಿ ಇರುತ್ತೆ. ಆ ಹೂಜಿ ಒಂದು ರೀತಿ ಶಾಪದ ಹೂಜಿ ಅಂತ ಹೇಳಿ ಆತ ಒಂದು ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಅದನ್ನು ಬಹುಮಾನವಾಗಿ ಕೊಡ್ತಾನೆ. ಅದನ್ನು ಜೈಶಂಕರ್ ಹಾಗೂ ತಾಯಿ ನಾಗೇಶ್ ಜೋಡಿ ಅವರು ಗೆಲ್ತಾರೆ. ಗೆದ್ದ ಮೇಲೆ ಮನೆಗೆ ತಗೊಂಡು ಹೋಗ್ತಾರೆ. ಅದರೊಳಗೆ ಏನೋ ಇದೆ ಅಂತ ಹೋಗಿ ನೋಡಿದಾಗ ಒಂದು ಭೂತ ಅದರಿಂದ ಹೊರಗಡೆ ಬಂದು ಮುಂದೆ ಅದರಿಂದ ಇವರಿಗೆ ಸಾಕಷ್ಟು ಸಹಾಯ ಆಗುತ್ತೆ. ಆ ರೀತಿಯ ಒಂದು ವಿಶಿಷ್ಟವಾದ ಕಥಾನಕ. ಅಲ್ಲಿ ಬಣ್ಣದಲ್ಲಿ ತಯಾರಾದಂಥ ಆ ಒಂದು ಚಿತ್ರ ವರ್ಣ ಸಂಯೋಜನೆ ಹಾಗೂ ಚಮತ್ಕಾರಿಕವಾದಂಥ ಛಾಯಾಗ್ರಹಣದಿಂದ ಗೆದ್ದಂಥ ಒಂದು ಚಿತ್ರ. ಅದರ ಛಾಯಾಗ್ರಹಣವನ್ನು ಆ ಕಾಲಕ್ಕೆ ಅದ್ಭುತವಾದ ಛಾಯಾಗ್ರಹಣವನ್ನು ಮಾಡ್ತಾ ಇದ್ದಂಥ ರವಿ ನಗಾಯಿಚ್ ಅವರು ನಿರ್ವಹಣೆ ಮಾಡಿದ್ದಾರೆ. ಆ ಚಿತ್ರದಲ್ಲಿ ನಾಯಕನ ಸ್ನೇಹಿತನಾಗಿ ಚಿತ್ರದುದ್ದಕ್ಕೂ ನಾಯಕನಿಗೆ ಸರಿಸಮನಾದ ಪಾತ್ರದಲ್ಲಿ ತಾಯಿ ನಾಗೇಶ್ ಅವರು ಕಾಣಿಸ್ಕೊಂಡಿದ್ದಾರೆ. ನಾವು ಕಳೆದ ಸಂಚಿಕೆಯಲ್ಲಿ ತಾಯಿ ನಾಗೇಶ್ ಹಾಗೂ ಮನೋರಮಾ ಅವರ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯದ ಬಗ್ಗೆ ಮಾತಾಡಿದ್ದೀವಿ. ಹೀಗೆ ಮಾತಾಡಿದಾಗ ತಾಯಿ ನಾಗೇಶ್ ಅವರ ದೃಷ್ಟಿಯಿಂದ ಮನೋರಮಾ ಅವರು ಯಾವ ರೀತಿಯಲ್ಲಿ ಭಿನ್ನಾಭಿಪ್ರಾಯವನ್ನು ತಂದೊಡ್ಡಿದರು, ಹೇಗೆ ಅದು ಬೆಳೀತು, ಹೇಗೆ ಪರಿಹಾರವಾಯಿತು, ಇದನ್ನು ಹೇಳಿದ್ದೀವಿ. ಅದು ಒಂದು ರೀತಿಯಲ್ಲಿ ಒನ್ ಸೈಡೆಡ್ ಸ್ಟೋರಿ ಆಗುತ್ತೆ, ಅಂದರೆ ಒಂದು ಪಾರ್ಶ್ವದ ಕಥೆಯನ್ನು ಹೇಳಿದ ಹಾಗೆ. ಹಾಗಾಗಿ ನಾವು ಮುಂದಿನ ಸಂಚಿಕೆಯಲ್ಲಿ ಮನೋರಮಾ ಅವರನ್ನು ಕುರಿತಂತೆ ಕೂಡ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮನೋರಮಾ ಅವರಿಗೆ ಅವರೂ ಸಹ ನಾಗೇಶ್ ಅವರ ರೀತಿಯಲ್ಲಿಯೇ ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದರು. ಆದರೆ ನಾಗೇಶ್ ಅವರು ಮನೋರಮಾ ಅವರಷ್ಟು ಅದೃಷ್ಟವಂತರಾಗಿರಲಿಲ್ಲ. ಯಾಕೆಂದರೆ ಮನೋರಮಾ ಅವರಿಗೆ ಭಾರತ ಸರ್ಕಾರ ಕೊಡಮಾಡುವ ಪದ್ಮಶ್ರೀ ಪ್ರಶಸ್ತಿಯೂ ಸೇರಿದಂತೆ ಅನೇಕ ಗೌರವಗಳು ಮುಡಿಗೇರಿವೆ. ಆದರೆ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ ತಾಯ್ನಾಗೇಶ್ ಅವರಿಗೆ ಇವತ್ತಿಗೂ ಒಂದು ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತಮಿಳುನಾಡು ಸರ್ಕಾರ ಕೊಡಮಾಡುವ ಕಲೈಮಾಮಣಿ ಪ್ರಶಸ್ತಿ ಅವರಿಗೆ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಮ್ಮವರ ಚಿತ್ರದ ಅಭಿನಯಕ್ಕಾಗಿ ಶ್ರೇಷ್ಠ ಪೋಷಕ ನಟ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಅದೇ ಚಿತ್ರಕ್ಕಾಗಿ ತಮಿಳುನಾಡಿನ ಪ್ರಶಸ್ತಿಗಳ ವಿಭಾಗದಲ್ಲಿ ವಿಶೇಷ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅವರಿಗೆ ಫಿಲಂಫೇರ್ ಜೀವಮಾನ ಸಾಧನೆಗಾಗಿ ಕೊಡಮಾಡುವ ಪ್ರಶಸ್ತಿ ಲಭ್ಯವಾಗುತ್ತೆ. ಇವಿಷ್ಟು ನಾಗೇಶ್ ಅವರಿಗೆ ಸಂದಿರುವಂಥ ಪ್ರಶಸ್ತಿಗಳು. ಆದರೆ ನಾಗೇಶ್ ಅವರದ್ದು ಎಂಥ ಪ್ರತಿಭೆ ಅಂದರೆ ಎಲ್ಲ ಪ್ರಶಸ್ತಿಗಳನ್ನು ಮೀರಿದಂಥ ಒಂದು ಪ್ರತಿಭೆ. ಇಂಥ ಪ್ರತಿಭೆ ತನ್ನ ನಿರಂತರ ಧೂಮಪಾನ ಹಾಗೂ ಮದ್ಯಪಾನದ ಅಭ್ಯಾಸದಿಂದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎಂಬತ್ತೆರಡರವರೆಗೂ ಸಾಕಷ್ಟು ಆರೋಗ್ಯದ ತೊಂದರೆಯನ್ನು ಅನುಭವಿಸಿದ್ದನ್ನು ಹಿಂದೆ ಹೇಳಿದ್ದೀವಿ. ಮುಂದೆ ಕೂಡ ಅವರು ಮದ್ಯಪಾನ ಹಾಗೂ ಧೂಮಪಾನವನ್ನು ಸಾಕಷ್ಟು ಕಡಿಮೆ ಮಾಡಿದ್ರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಆರೋಗ್ಯದ ತೊಂದರೆ ಕಾಣಿಸ್ಕೊಳ್ತಾ ಇರುತ್ತೆ. ಎರಡು ಸಾವಿರದ ಎಂಟರಲ್ಲಿ ಅವರಿಗೆ ಹೃದಯದ ತೊಂದರೆ ಕಾಣಿಸ್ಕೊಳ್ಳುತ್ತೆ. ನವೆಂಬರ್ ತಿಂಗಳಲ್ಲಿ ಈ ಒಂದು ತೊಂದರೆ ಉಲ್ಬಣವಾಗುತ್ತೆ. ಜೊತೆಗೆ ಮನೆಯಲ್ಲಿ ಬಿದ್ದಿದ್ದರಿಂದಾಗಿ ತಲೆಗೆ ಪೆಟ್ಟು ಬಿದ್ದು ಅವರು ಆಸ್ಪತ್ರೆ ಸೇರಬೇಕಾಗತ್ತೆ. ಎರಡು ಸಾವಿರದ ಒಂಬತ್ತನೇ ಇಸ್ವಿ ಜನವರಿ ಮೂವತ್ತೊಂದನೇ ತಾರೀಕು ತಮ್ಮ ಎಪ್ಪತ್ತೈದನೇ ವಯಸ್ಸಿನಲ್ಲಿ ಸಕ್ಕರೆ ಕಾಯಿಲೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆಯಿಂದಾಗಿ ನಾಗೇಶ್ ಅವರು ಕೊನೆಯುಸಿರನ್ನು ಎಳೀತಾರೆ. ಇದು ಕನ್ನಡ ನಾಡಿನ ಮೂಲದಿಂದ ತಮಿಳುನಾಡಿಗೆ ಹೋಗಿ ನೆಲೆಸಿ ಅಲ್ಲಿ ಚಿತ್ರರಂಗವನ್ನು ದಶಕಗಳ ಕಾಲ ಆಳಿ ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಚಿತ್ರರಸಿಕರನ್ನು ದೇಶ ಭಾಷೆಗಳನ್ನು ಮೀರಿ ರಂಜಿಸಿದಂಥ ತಾಯ್ನಾಗೇಶ್ ಅವರ ವ್ಯಕ್ತಿತ್ವದ ಅನಾವರಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.